ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತೇನೆ, ಬ್ಯಾಂಗ್ಳೂರ್ JP ನಗರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ರೆಗ್ಯುಲರ್ ಆಗಿ ನಾವು ವರ್ಕ್ ಬ್ಲೌಸ್ಗೆ ಈ ತರ ಬೀಡ್ಸ್ ಅನ್ನೋದು ಹಾಕ್ತಿವಿ. ಆದ್ರೆ ಇವ್ರು ನಾರ್ಮಲ್ ಬ್ಲೌಸ್ಗೂ ಬೇಕು ಅಂತ ಹೇಳಿದ್ದಾರೆ. ಇದನ್ನ ಯಾವ ತರ ಹಾಕ್ಬೇಕು ಅಂತ ನಿಮ್ಗೆ ನೀಟಾಗಿ ಕ್ಲಿಯರ್ ಆಗಿ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಎಷ್ಟು ನೀಟಾಗಿ ಹತ್ರ ಹತ್ರನೇ ಯಾವ ತರ ಹಾಕೋಬೇಕು ಅಂತ. ಅದು ಬರೋದು ಈ ತರ ಪಾಕೆಟ್ ಅಲ್ಲಿ ಬರುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 100 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. 100 ರುಪೀಸ್ ಇಂದ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಸ್ವಲ್ಪ ಜಾಸ್ತಿ ಬರುತ್ತೆ. ಅದೇ 150 ಅಲ್ಲಿ ತಗೊಂಡ್ರೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಕಮ್ಮಿ ಬರುತ್ತೆ. ಈ ತರ ಒಂದ್ ಪ್ಯಾಕೆಟ್ ಅಲ್ಲಿ ತಗೊಂಡ್ರೆ ನಮ್ಗೆ ಎರಡು ಬ್ಲೌಸ್ ಅಷ್ಟೇ ಆಗುತ್ತೆ. ಮತ್ತೆ ಅದೇ ರೀತಿ ನೋಡಿ, ಹಾಕೋಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಇದ್ರಲ್ಲಿ ಬಂದ್ಬಿಟ್ಟು ನಮ್ಗೆ ತೀರಾ ಸಣ್ಣದಾಗಿ ನೋಡಿ ಈ ತರ ಬರುತ್ತೆ, ಇಷ್ಟೇ ಇಷ್ಟು ಬರುತ್ತೆ. ಇದನ್ನ ಒಬ್ಬೊಬ್ರು ಏನ್ ಮಾಡ್ತಾರೆ, ಹಂಗೆ ಕಂಬಿದಲ್ಲಿ ಹಿಂಗೆ ಇದ್ ಮಾಡ್ಬಿಡ್ತಾರೆ, ಹ್ಯಾಂಗ್ ಮಾಡ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇದು ನೀಟಾಗಿ ಹಿಂಗ್ ಫ್ರೀಯಾಗಿ ಆಡಲ್ಲ. ಅವಾಗ ಬೀಡ್ಸ್ ಅನ್ನೋದು ಲುಕ್ ಆಗಿ ಕಾಣಿಸಲ್ಲ ನಮ್ಗೆ. ಅದೇ ಇದ್ರಲ್ಲಿ ನೋಡ್ಕೋಬಹುದು ನೀವು ಯಾವ ತರ ನೀಟಾಗಿದೆ ಅಂತ. ನೋಡಿ, ಹಿಂಗೆ ಫ್ರೀಯಾಗಿ ಆಡುತ್ತೆ. ಇದನ್ನ ಯಾವ ತರ ಹಾಕೋಬೇಕು, ಮತ್ತೆ ಅದೇ ರೀತಿ ಬೀಡ್ಸ್ ಯಾವ್ದನ್ನ ಯೂಸ್ ಮಾಡ್ಕೋಬೇಕು, ಎಷ್ಟ್ ಸೈಜ್ ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂಥ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡಿದೆ ನೋಡಿ, ಯಾಕಂದ್ರೆ ಪ್ರತಿಯೊಂದು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಮಾತಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ. ಅದೇ ರೀತಿ ಆ ತರ ನೋಡ್ಬೇಕಾದ್ರೆ ಎಲ್ಲರೂ ಡೌಟ್ ಬಂದಾಗ ನಮ್ಮ ಚಾನಲ್ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡ್ಬೋದು, ಇಲ್ಲ ವಾಟ್ಸ್ಆಪ್ ಮಾಡ್ಬೋದು, ಇಲ್ಲ ಮೆಸೇಜ್ ಮಾಡ್ಬೋದು. ಯಾರು ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು, ರಿಪ್ಲೈ ಕೊಡ್ತೀನಿ. ಇಲ್ಲ ಅಂತಂದ್ರೆ ಅದ್ರ ಬಗ್ಗೆ ನೀಟಾಗಿ ಇನ್ನೊಂದು ವಿಡಿಯೋ ಆದ್ರೂ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೋಡ್ಕೋಬೋದು. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೂ ಕೆಲವೊಬ್ಬರಿಗೆ ಅರ್ಥ ಆಗಿರಲ್ಲ. ಮತ್ತೆ ಎಷ್ಟೇ ಕನ್ಫರ್ಮ್ ಆಗಿದ್ದು ಶೋಲ್ಡ್ದು, ಡೀಪ್ದು, ತುಂಬಾ ಹಾರ್ಮೋಲ್ದು ತುಂಬಾ ಡೌಟ್ ಅನ್ನೋದು ಜಾಸ್ತಿ ಜನಕ್ಕೆ ಬರ್ತಾ ಇದೆ. ಅದರಿಂದ ಏನ್ ಮಾಡ್ತೀನಿ ಅಂತಂದ್ರೆ ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ, ನಾನು ನಿಮ್ಗೋಸ್ಕರ ನಿಮ್ ಮುಂದೆನೆ ಒಂದು ಬ್ಲೌಸ್ ಕಟ್ ಮಾಡಿ ಕೊಡ್ತೀನಿ. ಬ್ಲೌಸ್ದು ಚಾರ್ಜಸ್ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ನಿಮ್ ಸಣ್ಣ ಪುಟ್ಟ ಡೌಟ್ಸ್ ಕ್ಲಿಯರ್ ಆಗುತ್ತೆ, ಮತ್ತೆ ಒಂದು ಕಟಿಂಗು ಯಾವ ತರ ಮಾಡ್ಕೋಬೇಕು ಅಂತ ಸಿಗುತ್ತೆ. ಮತ್ತೆ ಅದನ್ನ ತಗೊಂಡೋಗಿ ನೀವು ಮಾರ್ಕಿಂಗ್ ಮಾಡಿ ಅದ್ರ ಮೇಲೆ ಇಟ್ಟು ಚೆಕ್ ಮಾಡ್ಕೋಬಹುದು, ಇಲ್ಲ ಅದನ್ನೇ ಹೊಲ್ಕೊಂಡು ಫಿಟ್ಟಿಂಗುನು ಚೆಕ್ ಮಾಡ್ಕೋಬಹುದು. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ಮಾಡ್ತೀನಿ. ಆಲ್ರೆಡಿ ಹೆಚ್ಚು ಕಮ್ಮಿ ನಮ್ಮ ಚಾನಲ್ ಬಂದ್ಬಿಟ್ಟು 500 ವಿಡಿಯೋಸ್ ಮೇಲೇನೆ ಮಾಡಿದ್ದೀನಿ. ಅದರಲ್ಲಿ ಎಲ್ಲಾ ತರದ್ದು ವೆರೈಟೀಸ್ ಮಾಡಿದ್ದೀನಿ. ನಾರ್ಮಲ್ ಬ್ಲೌಸು, ಕಟೋರಿ, ಸಿಂಪಲ್ ಬ್ಲೌಸ್, ಈ ತರ ಸುಮಾರು ಫ್ರಾಕು, ಗೌನ್ ಎಲ್ಲಾನು ಮಾಡಿದ್ದೀನಿ. ಅದರಲ್ಲಿ ಇಲ್ದಿರೋದೇನಾದ್ರೂ ಬೇಕು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಮ್ಮ ಚಾನಲ್ ನಂಬರ್ ಇದೆ, ಫೋನ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ರೆಡಿ ಮಾಡ್ಕೊಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಕೈಗೆ ಬೀಡ್ಸ್ ಹಾಕುವಂಥ ವಿಧಾನ. ಮೊದಲನೇದಾಗಿ ನಾವು ಸ್ಲೀವ್ಸ್ ಅನ್ನೋದು ಬ್ಲೌಸು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನೋಡಿ, ಸ್ಲೀವ್ಸ್ಗೆ ಈ ಥರ ಪೈಪಿಂಗ್ ಅನ್ನೋದು ಮಾಡಿದ್ದೀವಿ. ಫಿನಿಶಿಂಗ್ ನೋಡ್ಕೋಬೋದು. ಪ್ರಿನ್ಸಸ್ ಕಟ್ಟು. ಇದಕ್ಕೆ ಬೀಡ್ಸ್ ಹಾಕಬೇಕು ಅಂದರೆ ಅದು ಸ್ವಲ್ಪ ಹತ್ತತ್ರ ಬೇಕು ಅಂದರು ನೋಡಿ, ಈ ಥರ ಅರ್ಧ ಅರ್ಧ ಇಂಚ್ಗೆ ಒಂದೊಂದು ಮಾರ್ಕ್ ಅನ್ನೋದು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನೋ ಉದ್ದೇಶದಿಂದ. ಅದಾದಮೇಲೆ ಇದು ಬೀಡ್ಸು ಈ ಥರ ಪಾಕೆಟಲ್ಲಿ ಬರುತ್ತೆ. ಪಾಕೆಟಲ್ಲಿ ಬಂದಿರೋದಂತ ಅದು ಏನು ಮಾಡ್ತಾರೆ ಎಲ್ಲರೂ ಅನ್ನೋ ಅಂದರೆ ಅದನ್ನೇ ಇದನ್ನೇ ಇದನ್ನೇ ಹಿಂಗೆ ಅಟ್ಯಾಚ್ ಮಾಡಿಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇದು ಕಮ್ಮಿ, ಇದು ನೋಡಿ ಈ ಥರ ಇರುತ್ತೆ, ಇದು ಬೇಗ ಬಿಚ್ಚೋಗ್ಬಿಡುತ್ತೆ ನೋಡಿ. ಸುಮ್ಮನೆ ಹೆಂಗಂದ್ರೆ ಬಂದ್ಬಿಡ್ತದೆ ಕಂಬಿ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ಇವನ್ನೆಲ್ಲ ಹಿಂಗೆ ಬಿಚ್ಕೊಂಡ್ಬಿಡ್ತೀನಿ ನೋಡಿ. ಈ ಥರ ಬಿಚ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದ್ರೆ ನಮಗೆ ಲೈಫನ್ನು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟ್ ಬಂದ್ಬಿಟ್ಟು 100 ರುಪೀಸ್ ಇರುತ್ತೆ, 150 ಇರುತ್ತೆ. 100 ರುಪೀಸ್ ಬರೋದ್ರಲ್ಲಿ ಬಂದ್ಬಿಟ್ಟು ಸ್ವಲ್ಪ ಚಿಕ್ಕ ಸೈಜ್ ಇರುತ್ತೆ. 150 ಬರೋದು ಬಂದ್ಬಿಟ್ಟು ಈ ಥರ ಇನ್ಸುಲೂರು ದೊಡ್ಡದಾಗಿರುತ್ತೆ. ನನಗೆ ಸ್ವಲ್ಪ ಚಿಕ್ಕದಾಗಿ ಇರಲಿ, ಯಾಕಂದ್ರೆ ಜಾಸ್ತಿ ದಪ್ಪನೂ ಆಗ್ಬಿಟ್ರೆ ಸ್ವಲ್ಪ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಈ ಥರ ಗೋಲ್ಡ್ ಬೀಡ್ಸು ಸ್ವಲ್ಪ ದಪ್ಪ ಇರೋದಂತನ ಗೋಲ್ಡ್ ಬೀಡ್ಸ್ನ ತಗೊಂಡಿದ್ದೀನಿ. ಇದು ಒಂದು ಹಾಕಿ ಅದರಲ್ಲಿ ಹಾಕಿದ್ರೆ ಸ್ವಲ್ಪ ನೀಟಾಗಿರುತ್ತೆ ಅನ್ನೋ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನಾವು ಬ್ಲೌಸ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ದಾರ ಅನ್ನೋದು ಹಾಕೋಬಾರ್ದು. ಎರಡೆಲೆ ದಾರ ಅಂತೀವಿ ಇದನ್ನ, ಎರಡೆಲೆ ಹಾಕೊಂಡಿದ್ದೀನಿ. ಯಾಕಂತಂದ್ರೆ ಇದ್ರ ಒಳಗಡೆ ಹೋದಾಗ ದಾರ ಮೆರೂನ್ ಕಲರ್ ಹಂಗೆ ಕಾಣಿಸುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಬೀಡ್ಸ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ಲೈಟ್ ಕಲರ್ ದಾರ ಅನ್ನೋದು ಹಾಕೊಂಡಿದ್ದೀನಿ. ಅದೇ ರೀತಿ ಸೆಂಟ್ರಿಂದ ಹಾಕೊಂಡ್ಬರ್ತೀವಿ. ಸೆಂಟ್ರಲ್ಲಿ ಮಾರ್ಕ್ ಮಾಡಿದ್ವಲ್ಲ ಇಲ್ಲಿ ನೋಡಿ, ಈ ತರ ಒಂದ್ಸರಿ ಬರುತ್ತೆ. ಅದಾದ್ಮೇಲೆ ಎರಡನೇ ಸಲ ಹಿಂಗ್ ಬಂದು ಇದಕ್ಕೆ ಲಾಕ್ ಮಾಡ್ಕೊಂಡು ಅದನ್ನ ಒಂದು ಗಂಟು ಹಾಕೊಂತೀವಿ ಇಲ್ಲಿ. ಅದಾದ್ಮೇಲೆ ನೋಡಿ ಗೋಲ್ಡ್ ಬೀಡ್ಸ್ ಅಂತೀವಲ್ಲ, ಇದು ಬಂದ್ಬಿಟ್ಟು ಒಂದು 2 ಹಾಕೊಳ್ಳಿ ನೋಡಿ, 2 ಬೀಡ್ಸ್ ಹಾಕೊಳ್ಳಿ. ಆಮೇಲೆ ಇದು ಗುಂಡ್ಮಣಿ, ಇದು ಒಂದು ಹಾಕೊಳ್ಳಿ ಹಿಂಗೆ, ಮತ್ತೆ ತುದಿಯಲ್ಲಿ ಇನ್ನೊಂದು ಹಾಕೊಳ್ಳಿ ನೋಡಿ. ಈ ತರ ಟೋಟಲ್ 3 ಬರುತ್ತೆ. ಅದಾದ್ಮೇಲೆ ಇದನ್ನ ಹಿಂಗೆ ಇಟ್ಕೊಂಡು ಈ ಬೀಡ್ಸ್ನ ಬಿಟ್ಟು ಇದನ್ನ ಹಿಂಗೆ ತಳ್ಳಿ ಇದನ್ನ ಮತ್ತೆ ಉಲ್ಟಾ ಬರಬೇಕು. ಉಲ್ಟಾ ಬಂದ್ಮೇಲೆ ಏನಾಗುತ್ತೆ, ಸ್ವಲ್ಪ ಎರಡೆಲೆ ಬರುತ್ತೆ. ಮತ್ತೆ ಅದನ್ನ ನೋಡಿ ಈ ತರ ಆಗುತ್ತೆ. ಸ್ವಲ್ಪ ನೀಟಾಗಿ ಹಿಂಗೆ ಎಳ್ಕೊಳ್ಳಿ, ಜಾಸ್ತಿ ಲೂಸು ಬಿಡ್ತೀರಾ, ಜಾಸ್ತಿ ನೀಟಾಗಿ ಟೈಟಾಗಿ ಎಳ್ಕೊಂತೀರಾ, ಸ್ವಲ್ಪ ಫ್ರೀಯಾಗಿ ಆಡೋ ಥರ ನೋಡಿಕೊಂಡು ನೋಡಿ ಈ ಥರ ಹಾಕೊಂಡು ಇಲ್ಲೊಂದು ಟಾಕ ಹೊಡೀರಿ ನೋಡಿ, ಸೂಜಿ ಎತ್ಕೊಂಡು ನೋಡಿ ಈ ಥರ ಟಾಕ ಹೊಡ್ಕೊಳ್ಳಿ. ಮತ್ತೆ ಇಲ್ಲಿ ಕಟ್ ಮಾಡಿ ಮತ್ತೆ ಇಲ್ಲಿ ಜಾಯಿನ್ ಹಾಕಿದ್ರೆ ಹಾಕ್ಬೋದು. ನಾನೇನು ಮಾಡ್ತೀನಿ ಅಂದರೆ ಸೆಂಟ್ರಲ್ ಒಳಗಡೆಯಿಂದ ಹಿಂಗೆ ಸೂಜಿ ತಗೊಂತೀನಿ, ಒಂದಕ್ಕೊಂದು ಲಿಂಕ್ ಹಂಗೆ ಇರಲಿ ನೋಡಿ, ಹಿಂಗೆ ಬರುತ್ತೆ. ಮತ್ತೆ ಇಲ್ಲಿ ಸೇಮ್ ಪೊಸಿಷನ್ ಇಲ್ಲಿ ಬಂದಾಗೂ ಅಷ್ಟೇ ಮತ್ತೆ ಒಂದು ಗಂಟೆನಾದ್ರು ಹಾಕೋಬೇಕು ಹಿಂಗೆ ನೋಡಿ, ಎಷ್ಟು ನೀಟಾಗಿರುತ್ತೋ. ಅದೇ ರೀತಿ ನಾವು ಮತ್ತೆ ಸೇಮ್ ಗೋಲ್ಡ್ 2 ಬೀಡ್ಸು, ಮತ್ತು ದೊಡ್ಡದು ಒಂದು ಬೀಡ್ಸು, ಮತ್ತು ಗೋಲ್ಡ್ದು ಒಂದು ಬೀಡ್ಸು, ಮತ್ತು ಇಲ್ಲಿ ಹಿಂಗೆ ಉಲ್ಟಾ ಬರಬೇಕು. ಒಂದು ಬೀಡ್ಸ್ ಬಿಟ್ಟು ತುದಿಯಲ್ಲಿ ಇದೆಯಲ್ಲ ಅದನ್ನು ಬಿಟ್ಟು ಹಿಂಗೆ ಉಲ್ಟಾ ಬರಬೇಕು.
ನೋಡಿ ಈ ಥರ. ಆಮೇಲೆ ಸ್ವಲ್ಪ ಜಾಸ್ತಿ ಲೂಸು ಬಿಡಬಾರ್ದು, ಜಾಸ್ತಿ ಟೈಟು ಬರ್ತೀರಾ, ಹಿಂಗೆ ನೋಡಿಕೊಂಡು ಮತ್ತೆ ಇಲ್ಲಿ ಹಾಕ್ಕೋಬೇಕು. ಮತ್ತೆ ಇನ್ನೊಂದು ಎರಡು ಸಲ ಹಿಂಗೆ ಟೈಟಾಗಿ ಎಳ್ಕೊಳ್ಳಿ. ನೋಡಿ ಹಿಂಗೆ ಬೀಡ್ಸ್ ಬರುತ್ತೆ. ಮತ್ತೆ ಸೇಮ್ ಈ ಕಡೆಯಿಂದ ಆ ಕಡೆದಕ್ಕೆ ಒಂದು ಅರ್ಧ ಇಂಚ್ ಅಷ್ಟೇ ಗ್ಯಾಪ್ ಇರಬೇಕು. ಮತ್ತೆ ಇಲ್ಲಿ ಈ ಥರ ಎತ್ಕೊಬೇಕು. ಮತ್ತೆ ಇಲ್ಲಿ ಮತ್ತೆ ಇವಾಗ ಸೇಮ್ ಪ್ರೊಸೀಜರು ನೀವು ಉಲ್ಟಾ ನೋಡ್ಕೋಬೋದು. ನೋಡಿ ಈ ಥರ ನೀಟಾಗಿ ಕಾಣಿಸ್ತಿರುತ್ತೆ. ಸೇಮ್ ಹಿಂಗೆ ಸೇಮ್ ಫುಲ್ಲು ಈ ಕಡೆ ಆ ಕಡೆ ರೌಂಡಾಗಿ ಹಾಕೊಂಡ್ ಬಂದ್ಬಿಟ್ಟು ಇದು ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ.